ಮನುಷ್ಯನ ಬದುಕಿನ ಸಾರ್ಥಕತೆಗೆ ಸಮಾಜ ಸೇವೆ ಪೂರಕವಾಗಿದ್ದು, ಈ ನಿಟ್ಟಿನಲ್ಲಿ ಮನುಷ್ಯನ ಪಂಚೇಂದ್ರಿಯಗಳನ್ನು ನಿಗ್ರಹಿಸುವ ಶಕ್ತಿ ಹೊಂದಿದಾಗ ಮಾನವನ ಜನ್ಮ ಸಾರ್ಥಕವಾಗುತ್ತದೆ ಎಂದು ಜಡೆ ಸಂಸ್ಥಾನ ಮಠದ ಡಾಕ್ಟರ್ ಮಹಂತ ಸ್ವಾಮೀಜಿ ತಿಳಿಸಿದರು. ಸೊರಬ ಪಟ್ಟಣದ ಹೊಸಪೇಟೆ ಬಡಾವಣೆಯ ನವಚೇತನ ಬುದ್ಧಿಮಾಂದ್ಯ ಮಕ್ಕಳ ಶಾಲೆಯಲ್ಲಿ ಸಮಾಜ ಸೇವಕ ಡಿಎಸ್ ಶಂಕರ್ ಶೇಟ್ ಅವರ ಜನ್ಮದಿನದ ನಿಮಿತ್ತ ಹಮ್ಮಿಕೊಂಡಿದ್ದ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರಕ್ಕೆ ಚಾಲನೆಯನ್ನ ನೀಡಿ ಮಾತನಾಡಿದರು. ಮಾನವ ದೈನಂದಿನ ಕಾರ್ಯಚಟುವಟಿಕೆಗಳಲ್ಲಿ ಉತ್ತಮ ಆರೋಗ್ಯ ಕಾಪಾಡಿಕೊಂಡು ರಕ್ತದಾನ ಮಾಡುವುದು ಶ್ರೇಷ್ಠವಾಗಿದೆ. ಮನುಷ್ಯ ತನ್ನ ಪಂಚೇಂದ್ರಿಯಗಳನ್ನು ಸರಿಯಾಗಿಟ್ಟುಕೊಂಡು ನಡೆದಾಗ ಸಮಾಜದಲ್ಲಿ ಘನತೆಯಿಂದ ಬದುಕಲು ಸಾಧ್ಯ ಎಂದು ತಿಳಿಸಿದರು. ಅವಶ್ಯಕ ವಸ್ತುಗಳನ್ನು ಉತ್ಪಾದಿಸಬಹುದು, ಆದರೆ ರಕ್ತವನ್ನು ಉತ್ಪಾದಿಸಲು ಸಾಧ್ಯವಿಲ್ಲ. ಜೀವನ್ಮರಣದ ನಡುವೆ ಹೋರಾಡುವ ರೋಗಿಗೆ ರಕ್ತ ಅಗತ್ಯವಿರುವುದರಿಂದ ದೈಹಿಕವಾಗಿ ಸದೃಢವಿರುವ ವ್ಯಕ್ತಿ ರಕ್ತದಾನ ಮಾಡೋದ್ರಿಂದ ಒಬ್ಬ ವ್ಯಕ್ತಿಯ ಜೀವ ಉಳಿಸಿದ ಪುಣ್ಯ ಲಭಿಸಬಲ್ಲದು ಎಂದು ತಿಳಿಸಿದರು.
ಯಾಕಣ್ಣ ಮುಖ ಮುಚ್ಕೊಂತೀರಾ?
ಹಬ್ಬ ಆಚರಣೆ ಮಾಡ್ತೀನಿ ಇವತ್ತು ನಮ್ಮ ಸಂಸ್ಥೆ ಒಳಗೆ ಅಂತ ಒಂದು ಖುಷಿಯಾಗಿದೆ. ನಿಮ್ಗೆ ಏನು ಬೆಂಬಲ ಬೇಕು ಅಂತ ಕೇಳಿ ಬಂದು ಮಾತಾಡ್ಕೊಂಡು ನಮ್ಮ ಸಿಬ್ಬಂದಿ ವರ್ಗದಲ್ಲಿ ನಿಮ್ಗೆ ಮತ್ತು ಮಧ್ಯಾಹ್ನ ಊಟನೂ ಸ್ಪೆಷಲ್ ಇರುತ್ತೆ. ಯಾಕಂದ್ರೆ ನಾವು ದಿನ ಅನ್ನ ಸಾಂಬಾರು ಮಾಡ್ತೀವಿ.
ಸಾಧ್ಯ ಆಗ್ತಾ ಇಲ್ಲ. ರಕ್ತದಾನ ಅನ್ನೋದು ಶ್ರೇಷ್ಠ ದಾನ. ಈ ಥರ ದಾನಗಳನ್ನು ಮಾಡಿದಾಗ ಒಂದು ನಾಲ್ಕು ಜನರಿಗೆ ಅನುಕೂಲ ಆಗುತ್ತದೆ. ಹಾಗೆ ಕೆಲವೊಬ್ಬರು ರಸ್ತೆ ಅಪಘಾತದಲ್ಲಿ ಈ ಕೋವಿಡ್ ಸಂದರ್ಭದಲ್ಲಿ ಸಾಕಷ್ಟು ಜನ ಆರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಅಂಥವರಿಗೆ ಈ ರಕ್ತದಾನ ಮಾಡಿದ್ರಿಂದ ಉಪಯೋಗ ಆಗುತ್ತೆ ಅಂತ ನಾನು ಭಾವಿಸ್ತಾ, ಈ ಒಂದು ಶಿಬಿರಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕರಿಸ್ತಾ ಸರ್ವರಿಗೂ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ, ಹಾಗೆ ಈ ಒಂದು ಸಂದರ್ಭದಲ್ಲಿ ಬುದ್ಧಿಮಾಂದ್ಯ ಶಾಲೆಯ ಎಲ್ಲ ಶಿಕ್ಷಕ ವೃಂದದವರು, ಕಾರ್ಯದರ್ಶಿಗಳು ಸಂಪೂರ್ಣವಾದ ಸಹಕಾರವನ್ನು ನೀಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತುಗಳಿಗೆ ವಿರಾಮ. ದಾನವನ್ನ
ಬ್ಲಡ್ ಬ್ಯಾಂಕ್ ಇದೆ. ಸೊ ನೀವು ದಾನಿಗಳು ಈ ತರ ಆಚರಣೆ ಮಾಡಬಹುದು ಅಂತ ಎಂದು ತೋರಿಸ್ಕೊಟ್ಟ ಅವರಿಗೆ ಬಹಳ ಧನ್ಯವಾದಗಳು. ಮತ್ತೆ ಆಮೇಲೆ ಈ ತರ ಮುಂದಿನ ಕಾರ್ಯಕ್ರಮಗಳು ನಡೀತಾ ಇರಲಿ. ಬಹಳ ಜನ ಬ್ಲಡ್ ಡೊನೇಷನ್ ಮಾಡಿ, ಬ್ಲಡ್ ಡೊನೇಷನ್ ಮಾಡಿದಾಗಿಂದ ಬಹಳ ಕೊಟ್ಟಿರೋರ್ಗೂ ಎಷ್ಟು ಹೆಲ್ಪ್ ಆಗುತ್ತೋ ಅಷ್ಟೇ ತಗೊಂಡಿರೋರ್ಗೂ ಅಷ್ಟೇ ಸಹಾಯ ಆಗುತ್ತದೆ. ಮತ್ತೆ ಆಮೇಲೆ ಇಲ್ಲಿ 5 ತಾಲೂಕಿಗೆ ಸೇರಿ ಒಂದೇ ರಕ್ತದಾನ ಇದೆ, ಒಂದೇ ರಕ್ತದಾನ ಬ್ಲಡ್ ಬ್ಯಾಂಕ್ ಇದೆ. ಸೊ ನೀವು ದಾನಿಗಳು ಕೊಟ್ಟಷ್ಟು ನಾವು ಬಡ ಜನರಿಗೆ ಮತ್ತೆ ಆಮೇಲೆ ಹೆರಿಗೆ ಸಂಬಂಧಪಟ್ಟದಲ್ಲಿ ಮತ್ತೆ ಆಮೇಲೆ ಆಪರೇಷನ್ ಸಂಬಂಧಪಟ್ಟದಲ್ಲಿ ಉಪಯೋಗ ಆಗುತ್ತದೆ. ಈಗ ಶಂಕರ್ ಸರ್ ಹುಟ್ಟಿದ ಪ್ರಯುಕ್ತ ಇಲ್ಲಿ 43 ಆಗಿದೆ, ಬ್ಲಡ್ ಬ್ಯಾಂಕ್ ಅಲ್ಲಿ 8 ಆಗಿದೆ, ಟೋಟಲ್ 51 ಬ್ಲಡ್ ಡೊನೇಷನ್ ಆಗಿದೆ. ನಮ್ಗೆ ಇದು ಬಹಳ ಉಪಯೋಗ ಆಗುತ್ತೆ. ಇದೇನಿಲ್ಲ ಅಂದ್ರೆ ನಮಗೆ ಒಂದು 15ರಿಂದ 20 ದಿನದಲ್ಲಿ ಇಷ್ಟು ಆಗಿದೆ. ಸೊ ಇದು ಒಂದೇ ದಿನದಲ್ಲಿ ಪೂರೈಕೆ ಮಾಡಿದಂತ ಶಂಕರ್ ಸರ್ ಅವರಿಗೆ ಬಹಳ ಧನ್ಯವಾದಗಳು, ಎಲ್ಲ ಶುಭಾಶಯ ಹೇಳ್ತೀನಿ. ಹಾಗೂ ಇದಕ್ಕೆ ಸಹಾಯ ಮಾಡಿದ ಮನಸ್ಸಿನ ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಇಲ್ಲಿನ ಸಿಬ್ಬಂದಿಗಳಿಗೂ ಬಹಳ ಧನ್ಯವಾದಗಳು.